ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ರಾಜ್ಯ ಸರ್ಕಾರದಿಂದ ಕಂಪಿಟ್ ಫ್ರೀ ಆಗಿ ಅರವತ್ತು ಸಾವಿರ ರೂಪಾಯಿ ಸಿಗುತ್ತೆ ಹೌದು ಸ್ನೇಹಿತರೆ ಈ ಮಾತನ್ನ ನಾ ಹೇಳ್ತಿಲ್ಲ ಖುದ್ದಾಗಿ ವಿತ್ ಪ್ರೂಫ್ ಹೇಗೆ ಸಿಗುತ್ತೆ ಯಾರಿಗಲ್ಲ ಸಿಗುತ್ತೆ ಎಂದು ಕಂಪಿಟ್ದ ಮಾಹಿತಿ ತಿಳಿಸ್ಕೊಡ್ತೀನಿ ಯಾವುದು ಸ್ನೇಹಿತರೆ ಈ ಸ್ಕೀಮ್ ನ ಅನುಕೂಲ ಬೆನಿಫಿಟ್ಸ್ಗಳು ಇನ್ನು ಕೂಡ ಅನೇಕ ಜನರಿಗೆ ಗೊತ್ತಿರುವುದಿಲ್ಲ ಸೊ ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಿರುವಂತದ್ದು ಯಾಕೆಂದ್ರೆ ಅನೇಕ ಜನ ಬಡವರು ಕೂಲಿ ಕಾರ್ಮಿಕರು ಇರ್ತಾರೆ ಸೊ ಅವ್ರಿಗಂತಾನೆ ರಾಜ್ಯ ಸರ್ಕಾರ ಈ ಸ್ಕೀಮ್ ಅನ್ನ ಲಾಂಚ್ ಮಾಡಿರುವಂತದ್ದು ಹೌದು ಸ್ನೇಹಿತರೆ ಲೇಬರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವರ ಕುಟುಂಬದವರಿಗೆ ಅರವತ್ತು ರೂಪಾಯಿ ಕಂಪೀಟ್ ಫ್ರೀಯಾಗಿ ಉಚಿತವಾಗಿ ಸಿಗುತ್ತೆ ಸೊ ಈ ಒಂದು ವಿಡದಲ್ಲಿ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಅರವತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನು ಕಂಪೀಟ್ ಫ್ರೀಯಾಗಿ ಪಡೆದುಕೊಳ್ಳುವುದು ಹೇಗೆ ಯಾರೆಲ್ಲ ಅರ್ಜಿಯನ್ನು ಹಾಕಬಹುದು ಅರ್ಜಿ ಹಾಕೋದು ಹೇಗೆ ಎಲ್ಲಿ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನೇನು ಹಾಗೆ ಈ ಅಮೌಂಟ್ ಸಿಗುವ ಪ್ರೊಸೆಸ್ ಹೇಗೆ ಕಂಪ್ಯೂಟರ್ದ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಸೊ ಈ ವಿಡಿಯೋವನ್ನು ಮಧ್ಯೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫರ್ಮೇಷನ್ ನಿಮಗೆ ಅರ್ಥ ಆಗುವಂಥದ್ದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನು ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವೀಡಿಯೋವನ್ನು ನೋಡ್ತಾ ಇದ್ದೀರ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಕರ್ನಾಟಕ ಸರ್ಕಾರ ಲೇಬರ್ ಕಾರ್ಡ್ ಅಥವಾ ಕಾರಂ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಅಥವಾ ಕುಟುಂಬದವರಿಗೆ ಅರುವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀಯಾಗಿ ಕೊಡ್ತಿದೆ ಹೌದು ಸ್ನೇಹಿತರೆ ಇಲ್ಲಿ ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಮದುವೆಯ ಸಹಾಯಧನ ಹೌದು ಮದುವೆ ಆಗೋದಿಕ್ಕೆ ಕಂಪ್ಲೀಟ್ ಆಗಿ ಫ್ರೀ ಆಗಿ ಅಮೌಂಟ್ ಸಿಗುತ್ತೆ ಈ ಅಮೌಂಟ್ ಅವರ ಬ್ಯಾಂಕಿನ ಗೆ ನೇರವಾಗಿ ಡಿ ಬಿ ಟಿ ಮೂಲಕ ಜಮಾ ಆಗುವಂತದ್ದು ಹೌದು ಸ್ನೇಹಿತರೆ ಇಲ್ಲಿ ಮದುವೆಯ ಸಹಾಯಧನ ಈ ಸ್ಕೀಮ್ ಅಡಿಯಲ್ಲಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಅಂದ್ರೆ ನೋಂದಾಯಿತ ಕಾರ್ಮಿಕನ ಅಥವಾ ಅವರ ಮಕ್ಕಳ ಮದುವೆಗೆ ಮಂಡಳಿಯಿಂದ ಅರವತ್ತು ಸಾವಿರ ರೂಪಾಯಿ ಸಹಧನವನ್ನು ಪಡೆಯಬಹುದು ಹೌದು ನಿಮಗೆಲ್ಲ ಗೊತ್ತಿರಬಹುದು ಕಟ್ಟಡ ಕೆಲಸ ಮಾಡುವಂತರು ಕೂಲಿ ಕಾರ್ಮಿಕರು ಚರಂಡಿ ಕೆಲಸ ಮಾಡುವಂತರು ಲೇಬರ್ಸು ಸೆಂಟ್ರಿಂಗ್ ಕೆಲಸ ಮಾಡುವಂತರು ಇವರಿಗೆ ಈ ಸ್ಕೀಮ್ನ ಅಡಿಯಲ್ಲಿ ಅರವತ್ತು ಸಾವಿರ ರೂಪಾಯಿ ಫ್ರೀಯಾಗೆ ಸಿಗುತ್ತೆ ಸೊ ಯಾರಿಗೆಲ್ಲ ಸಿಗುತ್ತೆ ಯಾವ ರೀತಿ ಸಿಗುತ್ತೆ ಅಂದ್ರೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಮದುವೆ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಯು ಈ ಸ್ಕೀಮ್ಗೆ ಅರ್ಜಿ ಹಾಕಿ ಅರವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀಗೆ ಪಡೆಯಬಹುದು ಅಥವಾ ಆತನಿಗೆ ಮದುವೆ ಆಗಿದ್ರೆ ಹೌದು ಒಂದು ವೇಳೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಮದುವೆ ಆಗಿದ್ರೆ ಆತನ ಇಬ್ಬರ ಮಕ್ಕಳ ಮದುವೆಗೆ ಅರವತ್ತು ಸಾವಿರ ರೂಪಾಯಿ ಫ್ರೀಯಾಗಿ ಪಡೆಯಬಹುದು ಹೌದು ಒಂದು ಕುಟುಂಬದಲ್ಲಿ ಇಬ್ಬರು ಈ ಸ್ಕೀಮ್ಗೆ ಅರ್ಜಿ ಹಾಕಿ ಅರವತ್ತು ಸಾವಿರ ರೂಪಾಯಿ ಪ್ಲಸ್ ಅರವತ್ತು ಸಾವಿರ ರೂಪಾಯಿ ಟೋಟಲ್ ಆಗಿ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಈ ಮದುವೆ ಸಜನ ಸ್ಕೀಮ್ ಅಡಿಯಲ್ಲಿ ಕಂಪ್ಲೀಟ್ ಫ್ರೀ ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಈ ಸ್ಕೀಮ್ ಗೆ ಅರ್ಜಿ ಹಾಕಲು ಬೇಕಾದ ಅರ್ಹತೆಗಳು ಏನಪ್ಪಾ ಅಂದ್ರೆ ಈ ವ್ಯಕ್ತಿಯು ಈ ಸ್ಕೀಮ್ ಗೆ ಅರ್ಜಿ ಹಾಕುವಂತ ವ್ಯಕ್ತಿಯು ಲೇಬರ್ ಕಾರ್ಡ್ ಅನ್ನು ಪಡೆದುಕೊಂಡು ಕನಿಷ್ಠ ಒಂದು ವರ್ಷ ಆಗಿರಬೇಕು ಹೌದು ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಅನ್ನು ಪಡೆದುಕೊಂಡು ಒಂದು ವರ್ಷ ಆದ ಮೇಲೆ ಮದುವೆ ಆಗುವಂತ ವ್ಯಕ್ತಿಯು ಅಥವಾ ಅಥವಾ ಕುಟುಂಬದವರು ಈ ಸ್ಕೀಮ್ ಗೆ ಅರ್ಜಿ ಹಾಕಿ ಒಟ್ಟಾರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಫ್ರೀಗೆ ಪಡೆದುಕೊಳ್ಳಬಹುದು ನಂತರ ಈ ಸ್ಕೀಮ್ ಅಡಿಯಲ್ಲಿ ಒಂದು ಕುಟುಂಬದವರು ಎರಡು ಬಾರಿ ಮಾತ್ರ ಈ ಸ್ಕೀಮ್ ಗೆ ಅರ್ಜಿಯನ್ನು ಹಾಕಬಹುದು ಸ್ನೇಹಿತರೆ ನಂತರ ಈ ಸ್ಕೀಮ್ ಗೆ ಅರ್ಜಿ ಹಾಕೋದಕ್ಕೆ ಮದುವೆ ಆದ ಈ ಈ ಸ್ಕೀಮ್ ಉಚಿತವಾಗಿ ಪಡೆದುಕೊಳ್ಳಬಹುದು ಹೌದು ಮದುವೆ ಆದ ಆರು ತಿಂಗಳ ಒಳಗಾಗಿ ನೀವು ಅರ್ಜಿ ಹಾಕಬೇಕು ಹೌದು ಒಂದು ವೇಳೆ ಆರು ತಿಂಗಳು ನಂತರ ಅರ್ಜಿ ಹಾಕಿದ್ರೆ ನಿಮ್ಗೆ ಅಮೌಂಟ್ ಸಿಗೋದಿಲ್ಲ ಹೌದು ನಂತರ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನಪ್ಪಾ ಅಂದ್ರೆ ವ್ಯಕ್ತಿಯ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಬೇಕಾಗುತ್ತೆ ನಂತರ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಸೊ ಒಂದು ವೇಳೆ ನಿಮ್ಮ ಹತ್ರ ಮ್ಯಾರೇಜ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಈ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅರ್ಜಿ ಹಾಕೋದು ಎಲ್ಲಿ ಹೇಗೆ ಅಂತ ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಆ ವೀಡಿಯೋ ಲಿಂಕನ್ನು ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿದ್ದೀನಿ ಆ ವಿಡಿಯೋ ನೋಡ್ಕೊಬಿಟ್ಟು ನೀವು ಈ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅರ್ಜಿನ ಹಾಕ್ಬೋದು ನಂತರ ಆಧಾರ್ ಕಾರ್ಡು ನಂತರ ಮದುವೆ ಆದ ಇನ್ವಿಟೇಷನ್ ಕಾರ್ಡು ನಂತರ ಲಾಯರ್ನ ಒಂದು ಅಫಿಡೇವಿಟ್ಟು ನಂತರ ಮದುವೆ ಆದ ಫೋಟೋಸು ನಂತರ ಎರಡು ಪಾಸ್ಪೋರ್ಟ್ ಅಳಿತ ಫೋಟೋಸು ನಂತರ ಬ್ಯಾಂಕಿನ ಪಾಸ್ಬುಕ್ ಸೊ ಆ ಬ್ಯಾಂಕಿನ ಪಾಸ್ಬುಕ್ ನಲ್ಲಿ ಅಕೌಂಟ್ ನಂಬರ್ ಹೆಸರು ಅಡ್ರೆಸ್ ಐ ಪಿ ಎಸ್ ಎಲ್ಲ ಕರೆಕ್ಟ್ ಆಗಿರಬೇಕು ಯಾಕೆಂದ್ರೆ ಇದೇ ಬ್ಯಾಂಕಿನ ಪಾಸ್ಬುಕ್ ಗೆ ಕಾರ್ಮಿಕ ಮಂಡಳಿಯಿಂದ ಅರವತ್ತು ಸಾವಿರ ರೂಪಾಯಿ ಒಬ್ಬರಿಗಂತೆ ಇಬ್ಬರಿಗಂತೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೇ ಬ್ಯಾಂಕಿನ ಗೆ ಜಮಾ ಆಗುವಂತದ್ದು ಸ್ನೇಹಿತರೆ ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ ಗಳು ಈ ಮದುವೆಯ ಸಾಧನ ರೂಪಾಯಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ತನಕ ಅಮೌಂಟನ್ನು ಪಡೆದುಕೊಳ್ಳಲು ಬೇಕಾಗುತ್ತೆ ಸ್ನೇಹಿತರೆ ಸೊ ಹಾಗಾದರೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟನ್ನು ಪಡೆದುಕೊಳ್ಳುವುದು ಎಲ್ಲಿ ಅಂದರೆ ಸ್ನೇಹಿತರೆ ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆ ಅಲ್ಲೋಗ್ಬಿಟ್ಟು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿಬಿಟ್ಟು ನೀವು ಈ ಎಮೌಂಟನ್ನು ಪಡೆದುಕೊಳ್ಳಬಹುದು ಸೊ ಹಾಗಾದರೆ ಈ ಎಮೌಂಟು ಯಾವ ರೀತಿ ಸಿಗುತ್ತೆ ಅಂದರೆ ಸ್ನೇಹಿತರೆ ಈ ಎಮೌಂಟು ನಿಮಗೆ ನೀವು ಕೊಟ್ಟಿರುವಂಥ ಬ್ಯಾಂಕಿನ ಪಾಸ್ಬುಕ್ಗೆ ನೇರವಾಗಿ ಡಿ ಬಿ ಟಿ ಮೂಲಕನೇ ಜಮಾ ಆಗುವಂತದ್ದು ಸೊ ಈ ರೀತಿಯಾಗಿ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಅಥವಾ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕನ್ನಡ ಮಂಡಳಿ ವತಿಯಿಂದ ಸಿಗುವಂತಹ ಈ ಮದುವೆಯ ಸಾಧನ ಸ್ಕೀಮ್ ಅರ್ಜಿ ಹಾಕಿಬಿಟ್ಟು ಅಮೌಂಟ್ ಕಂಪ್ಲೀಟ್ ಫ್ರೀ ಪಡೆದುಕೊಳ್ಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಎಲ್ಲ ಸ್ನೇಹಿತರು ಬಂಧು ಬಳಗ ಎಲ್ಲರಿಗೂ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಬಡವರು ಕೂಲಿ ಕಾರ್ಮಿಕರು ಅವರಿಗೆ ಈ ಸ್ಕೀಮ್ ಇದೆ ಅಂತಾನು ಕೂಡ ಗೊತ್ತಿರುವುದಿಲ್ಲ ಸೊ ಆದ್ರಿಂದ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕಟ್ಟು ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್